ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಯಾವುದೇ ತಪ್ಪು ಇಲ್ಲದಿದ್ದರೂ ಅವರ ಹೆಸರಿಗೆ ಮಸಿ ಬಳಿಯುವ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷದ ಪಾದಯಾತ್ರೆಯ ಮುಖವಾಡದ ಬಣ್ಣವನ್ನು ಬಯಲು ಮಾಡುವ ಕಾಂಗ್ರೆಸ್ ಪಕ್ಷದ ಜನಾಂದೋಲನ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರಿಂದ ಮನವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬವು ಮೂಡ ನಿವೇಶನದಲ್ಲಿ ಅಕ್ರಮ ಎಸಗಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಜೆಡಿಎಸ್ ಪಕ್ಷದವರು ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿರುವ ವಿರೋಧ ಪಕ್ಷದವರ ಮುಖವಾಡದ ಬಣ್ಣವನ್ನು ಬಯಲು ಮಾಡಲು ಇದೇ ಒಂಬತ್ತರಂದು ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಜನಾಂದೋಲನ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ವರುಣಾ ವಿಧಾನಸಭಾ ಕ್ಷೇತ್ರ ಹಾಗೂ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಅಭಿಮಾನಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ತಿಳಿಸಿದರು.
ಯಾರು ಹೇಳಿದ್ದು? ಯಾರು ಹೇಳಿದ್ದು? ಬಿಜೆಪಿಯ ಯತ್ನಾಳ್ ಹೇಳಿದ್ದು. ಬಿಜೆಪಿಯ ಯತ್ನಾಳ್ ಹೇಳಿದ್ದು. ನಾನು ಹೇಳ್ತಿರೋದಲ್ಲ. ಮೊನ್ನೆ ಕೂಡ ಪೇಪರ್ ಅಲ್ಲಿ ಬಂದಿದೆ, ಮೊನ್ನೆ ಮೊನ್ನೆ ಕೂಡ ಪೇಪರ್ ಅಲ್ಲಿ ಬಂದಿದೆ ನೋಡಿ. ಡಿಸೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು, B S Y was involved in forty thousand crore corruption in COVID management, Yatnal. ಇದು ನಾನು ಹೇಳ್ತಿರೋದಲ್ಲ. ಅದರಿಂದ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಿಜವಾದ ಹಗರಣಗಳು ಯಾರ ಅವಧಿಯಲ್ಲಿ ಆಯ್ತು, ನಿಜವಾದ ಹಗರಣಗಳು ಯಾವ ಒಂದು ಸಂದರ್ಭದಲ್ಲಾಯ್ತು, ನೀವೆಲ್ಲರೂ ಕೂಡ ಕಷ್ಟದಲ್ಲಿ ನೋವಿನ ಸಂದರ್ಭದಲ್ಲಿ ಇಂಥ ಹಗರಣಗಳಾಗಿದ್ದನ್ನ ತಾವೆಲ್ಲರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ತಮಗೆ ನೆನಪು ಮಾಡ್ಕೊಳ್ಳಿಕ್ಕೆ ಹೆಚ್ಚಿನ ಬರ್ತೇನೆ. ಇದೇ ನಮ್ಮ ಚಾಮರಾಜನಗರದಲ್ಲಿ ಇದೇ ಕೋವಿಡ್ ಟೈಮ್ನಲ್ಲಿ ಆದಂತಹ ದುರಂತ, ಜಿಲ್ಲಾ ಮಂತ್ರಿಗಳಿದ್ರು, ಮುಖ್ಯಮಂತ್ರಿಗಳಿದ್ರು, ಶಾಸಕರುಗಳಿದ್ರು, ಅವ್ರದೇ ಸರ್ಕಾರ ಇತ್ತು. ಈ ಒಂದು ಅನಾಹುತವನ್ನ ತಡೆಯುವುದಾಗಿ ತಡೀಲಿಕ್ಕೆ ಹೋಗ್ಲಿಲ್ಲ. ಮಾಡಿದಾದ್ರೂ ಏನೋ, ಅನಾಹುತ ನಡೆದ ಮೇಲೆ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾರೆ, ನಮ್ಮ ತಂದೆಯವರು ಧ್ರುವಣ್ಣವರು ಎಲ್ಲರೂ ಕೂಡ ಚಾಮರಾಜನಗರಕ್ಕೆ ಹೋಗ್ತಾರೆ. ಹೋದಾಗ ಅವರು ಕೊಟ್ಟಂತಹ ಡೆತ್ ನ ಟೋಲ್ ಏನು, ಎಷ್ಟು ಸಂಖ್ಯೆ ಕೊಟ್ಟಂತದ್ದು? ಮೂರೇ ಜನ ಸತ್ತಿರುವಂತ. ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕಾಗ್ತದೆ.
ಇಂಥ ಭ್ರಷ್ಟ ಬಿಜೆಪಿ, ಇಂಥ ಭ್ರಷ್ಟ ಆಡಳಿತವನ್ನು ನೀಡಿದಂತಹ ಬಿಜೆಪಿಗರು ಇವತ್ತಿನ ದಿವಸ ರೋಡ್ಗಿಳಿದು ಪಾದಯಾತ್ರೆ ಮಾಡ್ತಾರೆ. ಎಲ್ಲಾರು ಉಂಟ ಇಂಥ ಭ್ರಷ್ಟರು ರೋಡಲ್ಲಿ ನಿಂತು ಪಾದಯಾತ್ರೆ ಮಾಡಿ ಎಲ್ಲರೂ ನೋಡಿದ್ದಾರೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಒಂದು ವೇಳೆ. ಅಷ್ಟಕ್ಕೆ ನಿಂತಿಲ್ಲ. ಪಿ ಎಸ್ ಐ ಸ್ಕ್ಯಾಮ್ ಇರ್ಬೋದು, ಬೇರೆ ಬೇರೆ ನಿಗಮದ ಸ್ಕ್ಯಾಮ್ಗಳಿರ್ಬೋದು, ಅತಿ ಹೆಚ್ಚು ಅವ್ಯವಹಾರ ನಡೆದಿದ್ದು, ಅತಿ ಹೆಚ್ಚು ಡೈವರ್ಷನ್ ಆಫ್ ಫಂಡ್ಸ್ ನಡೆದಿದ್ದು, ಅತಿ ಹೆಚ್ಚು ಮಿಸ್ಅಪ್ರೋಪ್ರಿಯೇಷನ್ ಆಫ್ ಫಂಡ್ಸ್ ಯಾವತ್ತಾರು ಯಾವ್ದಾರು ಅವಧಿಯಲ್ಲಿ ನಡೆದಿದ್ರೆ ಅದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿರೋದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.
ತಾರೀಕು ಮೈಸೂರು ದಾಳಿ ಮಾಡ್ತೀವಿ ಅಂತ. ಇತಿಹಾಸದಲ್ಲಿ ಮೈಸೂರಿಗೆ ದಾಳಿ ಮಾಡಿರೋ ಉದಾಹರಣೆಗಳು ಯಾವುದೂ ಇಲ್ಲ. ಮೈಸೂರಿಂದ ಬೇರೆ ಕಡೆ ದಾಳಿ ಆಗಿದೆ. ಮೈಸೂರಿಂದ ಇತಿಹಾಸಕ್ಕೂ ಕೂಡ ಮೈಸೂರಿಂದ ಎಲ್ಲಾ ದಾಳಿಗಳು ಹೊರಗಡೆ ಆಗಿದೆಯಲ್ಲ, ಮೈಸೂರಿಗೆ ನುಗ್ಗಿರೋ ಉದಾಹರಣೆಗಳಿಲ್ಲ. ಹತ್ತನೇ ತಾರೀಕು ಅವರು ಇನ್ನೊಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ವಿಜಯೇಂದ್ರ ಅವರು. ಹತ್ತನೇ ತಾರೀಕು ನಾವು ಸಭೆ ಸಮಾವೇಶ ಆರಂಭ ಆದ ತಕ್ಷಣ ಈ ಜನ ಸಮಾವೇಶವನ್ನು ನೋಡಿ ಸಿದ್ದರಾಮಯ್ಯನವರು ಅವತ್ತೇ ರಾಜೀನಾಮೆ ಕೊಡ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಅವರು ಹಿನ್ನೆಲೆ ನಾನು ಮಾತಾಡಕ್ ಹೋದ್ರೆ ಜಾಸ್ತಿ ದೀರ್ಘವಾಗಿದೆ. ಮುಖ್ಯಮಂತ್ರಿ ಅವರು ಕೂಡ ನಿನ್ನೆ ಒಂದು ಸ್ಮಾಲ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ಮಾಲ್ ಸ್ಟೇಟ್ಮೆಂಟ್, ನಾನು ವಯಸ್ಸಲ್ಲಿ ಚಿಕ್ಕವನಾಗಿರೋದ್ರಿಂದ ನಾನು ಮಾತಾಡಕ್ ಹೋಗಲ್ಲ. ಕೆಪಿಸಿಸಿ ಅಧ್ಯಕ್ಷರು ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಏನು ಅಂತ ಅದನ್ನ ಅರ್ಥ ಮಾಡ್ಕೋಬೇಕು. ಮಾತಾಡುವಾಗ ವಿಜೇಂದ್ರ ಅವರು ಸ್ವಲ್ಪ ನಾವು ಕೂಡ ಕೆಲವು ನಾವು ಕೂಡ ಇಷ್ಟು ವರ್ಷ ಬಹಳಷ್ಟು ಜನ ಯಡಿಯೂರಪ್ಪನವ್ರ ಬಗ್ಗೆ ನಾನು ಸ್ಟೇಟ್ಮೆಂಟ್ ಮಾಡಕ್ ಹೋಗಲ್ಲ, ದೇವೇಗೌಡರ ಬಗ್ಗೆ ಸ್ಟೇಟ್ಮೆಂಟ್ ಮಾಡಕ್ ಹೋಗಲ್ಲ. ಇದೇ ಜಾಗದಲ್ಲಿ ಕಳವೆ ಕೇಸು ಮತ್ತು ಎಲೆಕ್ಷನ್ ಇದ್ದಾಗ ಶ್ರೀನಿವಾಸ್ ಪ್ರಸಾದ್, ನಾವು ಶ್ರೀನಿವಾಸ್ ಪ್ರಸಾದ್ ವಿರುದ್ಧವಾಗಿ ನಾವು ಚುನಾವಣೆ ಮಾಡಿದ್ರು ಕೂಡ, ಶ್ರೀನಿವಾಸ್ ಪ್ರಸಾದ್ ವಿರುದ್ಧವಾಗಿ ನಾವು ಎರಡು ಇಪ್ಪತ್ತೆರಡು ಸಾವಿರ ಅಂತರದಲ್ಲಿ ಗೆದ್ರು ಕೂಡ ನಾವೆಂದೂ ಕೂಡ ಹಗುರವಾಗಿ ಅವ್ರ ಬಗ್ಗೆ ನಾವು ಮಾತಾಡಲಿಲ್ಲ. ಕೆಲವು ಟೈಮು ಕೆಲವನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದರಿಂದ ಸಿದ್ದರಾಮಯ್ಯ ಸಾಹೇಬರ ವ್ಯಕ್ತಿತ್ವದ ರಾಜಕಾರಣ, ಸಿದ್ದರಾಮಯ್ಯ ಅವ್ರಿಗಿರುವಂತ ಪ್ರೊಫೈಲ್, ಸಿದ್ದರಾಮಯ್ಯ ಅವ್ರಿಗಿರುವಂತ ಇತಿಹಾಸ, ಸಿದ್ದರಾಮಯ್ಯನವರು ಬೆಳೆದು ಬಂದ ರೀತಿನ ಇಡೀ ಭಾರತ ರಾಜಕಾರಣದಲ್ಲಿ ಇನ್ನೊಬ್ಬ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ, ಇನ್ನೊಬ್ಬ ಸಿದ್ದರಾಮಯ್ಯ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಒಂಬತ್ತನೇ ತಾರೀಕು ಸಮಾವೇಶ, ಒಂದು ತಾಲೂಕಿಗೆ ಹತ್ತು ಸಾವಿರ ಜನ ನಾವು ಪಾರ್ಟಿ ಡಿಸೈಡ್ ಮಾಡಿದೆ. ಒಂದು ವಿಧಾನಸಭಾ ಕ್ಷೇತ್ರದಿಂದ ಹತ್ತು ಸಾವಿರ ಜನ, ಎರಡು ಲಕ್ಷ ಜನ ನಾವು ಸಮಾವೇಶ ಸೇರ್ಬೇಕು ಅಂತಿದ್ದೀವಿ. ಮುಖ್ಯಮಂತ್ರಿಗಳು ಇರ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ, ರಾಜ್ಯದ ಎಲ್ಲ ಶಾಸಕರು ಬರ್ತಾರೆ, ರಾಜ್ಯದ ಎಲ್ಲ ಮಂತ್ರಿಗಳು ಬರ್ತಾರೆ. ಮಾನ್ಯ ಶಾಸಕರಾದಂತ ಆಮೇಲೆ ಬಂದಾಗ ಕೇಳಿದೆ, ನಾನು ಹೇಳೋದ್ ಮರ್ತೆ, ಕಳೆದ ಅವರು ಶಾಸಕರಾದ್ಮೇಲೆ ನೂರೈವತ್ತು ಕೋಟಿ ಕೆಲಸಗಳನ್ನ ನಮ್ಮ ನಂಜನಗೂಡಿನಲ್ಲಿ ಜಾರಿಗೆ ತಂದಿದ್ದಾರೆ ಅಂತ ಮಾತಾಡುವಾಗ ಅವರೊಂದು ಒಳ್ಳೆ ಮಾತು ಹೇಳಿದ್ರು. ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧನೇ ಪ್ರತಿಭಟನೆಗಳ ಆರಂಭ ಆದ್ರೆ, ಸಿದ್ದರಾಮಯ್ಯ ಅಂತ ಒಂದು ದೊಡ್ಡ ಲೀಡರು ರಾಷ್ಟ್ರದಲ್ಲಿ ಇಷ್ಟೊಂದು ಐವತ್ತು ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಒಂದು ಕಪ್ಚುಕ್ಕಿ ಇಲ್ಲದಿರುವಂತಹ ಹಿಂದುಳಿದ ವರ್ಗದ ದೀನ ದಲಿತರ ಅಲ್ಪಸಂಖ್ಯಾತರ ಪರವಾಗಿ ನಿಂತಂತ ಸ್ವತಂತ್ರ ಭಾರತ ಕರ್ನಾಟಕದ ರಾಜಕಾರಣಿಗಳಲ್ಲಿ ಸಿದ್ದರಾಮಯ್ಯ ಮೊದಲಿಗರು. ಅವ್ರ ವಿರುದ್ಧನೇ ಅವ್ರು ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಮೈಸೂರು ಚಲೋ ಆರಂಭ ಮಾಡ್ತಾ ಇದ್ದಾರೆ. ಅಧ್ಯಕ್ಷ ಹೇಳ್ದಂಗೆ ಸಿದ್ದರಾಮಯ್ಯ ವಿರುದ್ಧನೇ ಪ್ರತಿಭಟನೆ ಮಾಡ್ತಾರೋ ಗಿರಾಕಿಗಳೆಲ್ಲ ಯಾರು, ಅವ್ರ ಹಿನ್ನೆಲೆಗಳೇನು? ಬಸವರಾಜ್ ಯತ್ನಾಳು ಮೊನ್ನೆ ಒಂದು ಮಾತು ಹೇಳಿದ್ದಾರೆ, ಕೆಲವು ನೋಡಿದ್ರೆ ಅನ್ಸುತ್ತೆ. ಮೈಸೂರು ಚಲೋನ ನಿಲ್ಲಿಸ್ಬಿಟ್ಟು ಕಾಂಗ್ರೆಸ್ನವರೆಲ್ಲ ಶಿವಮೊಗ್ಗ ಚಲೋ ಮಾಡಿ ನಿಜವಾದಂತ ಕಳ್ಳರು ಶಿವಮೊಗ್ಗದಲ್ಲಿದ್ದಾರೆ. ಹೌದು, ಯಾರು ಕಾಂಗ್ರೆಸ್ ಲೀಡರ್ ಅಲ್ಲ ಅವರು, ಬಿಜೆಪಿಯ ಎಂ ಎಲ್ ಎ ಕೇಂದ್ರದಲ್ಲಿ ಹಿಂದೆ ಸಚಿವರಾಗಿದ್ದಂತವ್ರು. ಅವ್ರು ಹೇಳ್ತಾ ಇರೋದು ಏನಂತಾರೆ, ಮೂಡಾದ ನಿಜವಾದಂತ ಭೂಗಳ್ಳರು ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅವರು. ಅದರಿಂದ ನೀವು ಮೈಸೂರು ಚಲೋ ಮಾಡೋದು ಅವ್ರು ಮಾಡ್ಲಿ, ನೀವು ಶಿವಮೊಗ್ಗ ಚಲೋ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಏನಾದ್ರೂ ಆದ್ರೂ ಕೂಡ ತನಿಖೆ ಆದ್ರೆ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗ್ಬೇಕು ತನಿಖೆ ಅಂತ ಹೇಳಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ನನಗೆ
ನಿಜಾನ ಸುಳ್ಳು ಅನ್ನೋದ್ರ ಬಗ್ಗೆ ವಿವರವಾದಂತ ಮಾಹಿತಿಯನ್ನು ಸಮಾವೇಶದಲ್ಲಿ ಕೊಟ್ಟಾಗ, ಆ ಸಮಾವೇಶದ ಮುಖಾಂತರ ಮತದಾರರು ಹೋದಾಗ ಮತದಾರರಿಗೆ ಅರ್ಥ ಆಗ್ಬೇಕು. ಆ ಉದ್ದೇಶದಿಂದ ಈ ಬೃಹತ್ ಸಮಾವೇಶವನ್ನು ನಾವು ಏರ್ಪಡಿಸಿದ್ದೀವಿ. ಈಗಾಗಲೇ ಆ ಸಮಾವೇಶ ಈಗ ನಾವು ಏನು ಮಾಡಬೇಕು ಅದನ್ನ ಈಗಾಗಲೇ ಸಿದ್ಧತೆಗಳು ಆಗ್ತಾ ಇದೆ. ನಿನ್ನೆ ನಮ್ಮ ಶಾಸಕರು ಹಾಗೂ ಯತೀಂದ್ರ ಸಾಹೇಬ್ರವರು ಮುಂದೆ ನಾವೆಲ್ಲರೂ ಸಭೆ ಸೇರಿದ್ವಿ, ಅಲ್ಲಿ ಚರ್ಚೆ ಆಗಿದೆ, ಏನು ವ್ಯವಸ್ಥೆಯನ್ನ ಮಾಡಬೇಕು ಎಲ್ಲನೂ ಆಗಿದೆ. ವ್ಯವಸ್ಥೆ ಆಗಿರ್ತಕ್ಕಂಥ ಬಗ್ಗೆ ಕೇಶವಮೂರ್ತಿ ಅವರು ತಮಗೆ ತಿಳಿಸಿದ್ದಾರೆ. ಅದೇ ರೀತಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಬರ್ತಕ್ಕಂಥ ಈ ನಾಲ್ಕು ಐದು ಜಿಲ್ಲೆಗಳ ವಿಧಾನಸಭಾ ಕ್ಷೇತ್ರಗಳಲ್ಲೂ ಪೂರ್ವಭಾವಿ ಸಭೆಗಳು ಎಲ್ಲ ಕಡೆ ಆಗ್ತಾ ಇದೆ, ವ್ಯವಸ್ಥಿತವಾಗಿ ಆಗ್ತಾ ಇದೆ, ಬಹುಸಂಖ್ಯೆಯಲ್ಲಿ ಸೇರ್ತಾರೆ. ಈ ಸಭೆಗೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡ್ ಬರ್ಬೇಕು ಅನ್ನೋದೇ ನಮ್ದು ಮನವಿ. ಇವತ್ತು ಬಿಜೆಪಿಯವರು ಏನು ಬಿಡದಿಯಿಂದ ಬೆಂಗಳೂರಿನಿಂದ ಮೈಸೂರು ಚಲೋ ಅಂತ ಹೇಳಿ ಮಾಡ್ತಾ ಇದ್ದಾರೋ ಅದನ್ನು ಮನವರಿಕೆ ಆಗ್ಲಿ ಅಂತ ಹೇಳಿ ಮುಂಚಿತವಾಗಿ ಒಂದು ದಿನದ ಮುಂಚಿತವಾಗಿ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಕಡೆ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು ಹಾಗೂ ಮಂಡ್ಯದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ನಾವು ಒಂಬತ್ತನೇ ತಾರೀಕು ಎಲ್ಲ ಸೇರಿ ಬೃಹತ್ ಸಂಖ್ಯೆಯಲ್ಲಿ ಸಭೆಯನ್ನ ಮಾಡ್ತಾ ಇದ್ದೇವೆ. ಬಿಜೆಪಿಯವರು ಹಗರಣಗಳು ಬೇಕಾದಷ್ಟಿದೆ.
ಕೊರೋನಾ ಸಂದರ್ಭದಲ್ಲಿ ಸಾವಿರಾರು ಕೋಟಿ ದುಡ್ಡನ್ನು ಹೊಡೆದ್ರು. ನಿಮ್ಗೆ ಗೊತ್ತಿರ್ಬೋದು, ಒಬ್ಬ ಪೇಷಂಟ್ಗೆ ಹತ್ತು ಸಾವಿರ ರೂಪಾಯಿ ಒಂದು ದಿನಕ್ಕೆ ಅಂತ ಕೊಟ್ಟರು ಒಂದು ಸಾವಿರ ರೂಪಾಯಿ ಏನಾದ್ರು ಖರ್ಚಾಗ್ತದ? ಹತ್ತು ಜನ ಇಟ್ಕೊಂಡ್ರೆ ಎಷ್ಟು? ಒಂದೂವರೆ ಲಕ್ಷ ರೂಪಾಯಿ ಆಯ್ತು ಒಂದ್ ಪೇಷಂಟ್ಗೆ. ಅಂತ ಸಾವಿರಾರು ಪೇಷಂಟ್ಗಳನ್ನ ಈ ಕರ್ನಾಟಕದಲ್ಲಿ ಲೆಕ್ಕ ಸುಳ್ಳು ಲೆಕ್ಕವನ್ನ ಕೊಟ್ಟು ದುಡ್ಡು ಹೊಡೆದಿರ್ತಕ್ಕಂಥದ್ದು ಗೊತ್ತು. ಒಂದು ಮಾಸ್ಕ್ ದುಡ್ಡು ನಿಮ್ಗೆ ಗೊತ್ತು ಎಷ್ಟು ಒಂದು ಮಾಸ್ಕ್ಗೆ ಅಂತ, ಅದಕ್ಕೆ ಎಷ್ಟು ಬಿಲ್ ಹಾಕಿದ್ದಾರೆ, ಬೆಡ್ ಚಾರ್ಜ್ ಎಷ್ಟು ಹಾಕಿದ್ದಾರೆ, ಟ್ಯಾಬ್ಲೆಟ್ ಚಾರ್ಜ್ ಎಷ್ಟು ಹಾಕಿದ್ದಾರೆ, ಇಂಜೆಕ್ಷನ್ ಚಾರ್ಜ್ ಎಷ್ಟು ಹಾಕಿದ್ದಾರೆ, ಅದನ್ನ ಮೂರು ಪಟ್ಟು ನಾಲ್ಕು ಪಟ್ಟು ಹಾಕಿ ದುಡ್ಡನ್ನು ಹೊಡೆದಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಇಂಥ ಹಗರಣಗಳು ಬೇಕಾದಷ್ಟೇ ಇದೆ. ಆದ್ರೆ ಅವ್ರಿಗೂ ಒಂದು ಪ್ರತಿಭಟನೆಯನ್ನ ಮಾಡಬೇಕು ಅನ್ನೋದು ಪಕ್ಷ ದೃಷ್ಟಿಯಿಂದ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ತದ್ವಿರುದ್ಧವಾಗಿ ಜನರಿಗೆ, ಮತದಾರರಿಗೆ ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಈ ಸಮಾವೇಶ ಈ ಸಂದರ್ಭದಲ್ಲಿ ಅಗತ್ಯ ಇದ್ದು, ಆ ಬೃಹತ್ ಸಮಾವೇಶಕ್ಕೆ ತಾವು ಜನರನ್ನ ಕರ್ಕೊಂಡ್ಬರ್ಬೇಕು, ಜನರಿಗೆ ನಾವು ಹೇಳ್ತಕ್ಕಂಥ ಮಾತು ತಲುಪಬೇಕು, ಹಳ್ಳಿ ಹಳ್ಳಿಗೆ ಹೋಗ್ಬೇಕು, ಮತದಾರರಿಗೆ ಹೋಗ್ಬೇಕು. ಇದು ಸುಳ್ಳು ನಿಜನೋ, ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹೊಡೆದಿದ್ದಾರೋ ಇಲ್ವೋ ಅನ್ನೋದ್ರ ಬಗ್ಗೆನೂ ಅಲ್ಲಿ ಸವಿರವಾದಂತ ಮಾತುಗಳನ್ನ ಹೇಳ್ತಾರೆ. ಯಾರು ಅಧಿಕಾರಿಗಳು ಮಾಡಿ ಇವತ್ತು ರಾಜಕೀಯದವ್ರಿಗೆ ಅದನ್ನ ಒರೆಸ್ತಾ ಇರ್ತಕ್ಕಂಥದ್ದು. ಸೈಟ್ನಲ್ಲಿ ನ್ಯಾಯಬದ್ಧವಾಗಿ ಆಗಿರ್ತಕ್ಕಂಥದನ್ನ ಎಲ್ಲಾದ್ರೂ ಪತ್ರ ಕೊಟ್ಟಿದಾರ? ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇಂಥ ಕಡೆ ಸೈಟ್ ಕೊಡಿ ಅಂತ ಪತ್ರ ಕೊಟ್ಟಿದಾರ? ಅದಕ್ಕೆ ಏನಾದ್ರು ದಾಖಲಾತಿ ಇದೆಯಾ? ಯಾವುದೇ ದಾಖಲಾತಿ ಇಲ್ಲದೆ ಹೋದ್ರೂ ಅವರು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದಾರಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ನಾವು ಸಮಾವೇಶದ ಮುಖಾಂತರ ಮತದಾರರಿಗೆ ನಾವು ಮನವರಿಕೆಯನ್ನ ಮಾಡಬೇಕು. ನಾವು ಯಾವುದೇ ಒಂದು ಆಪಾದನೆ ಏನು ಮಾಡ್ತಾ ಇದ್ದಾರೋ ಅದು ಸುಳ್ಳು ಅನ್ನೋ ಭಾವನೆಗಳನ್ನ ತಿಳಿಸ್ತಕ್ಕಂಥ ಈ ಸಮಾವೇಶಕ್ಕೆ ತಾವು ಪ್ರತಿಯೊಂದು ಹಳ್ಳಿಗಳಲ್ಲೂ ಜನರನ್ನ ಕರ್ಕೊಂಡ್ ಬರ್ಬೇಕು, ಪ್ರತಿ ಮತದಾರರನ್ನ ಕರ್ಕೊಂಡ್ ಬರ್ಬೇಕು, ಬಹುಸಂಖ್ಯೆಯಲ್ಲಿ ಸೇರ್ಬೇಕು. ಇದು ರಾಜ್ಯಾದ್ಯಂತ ಇದು ಮೆಸೇಜ್ ಹೋಗ್ಬೇಕು. ಆ ಕೆಲಸವನ್ನ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ತಾವು ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಜನರನ್ನ ಕರ್ಕೊಂಡ್ ಬರ್ತಕ್ಕಂಥದ್ದು, ಮತ್ತೆ ಜನರನ್ನ ವಾಪಸ್ ಕರ್ಕೊಂಡು ಹೋಗ್ತಕ್ಕಂಥದ್ದು, ಸಮಾವೇಶದಲ್ಲಿ ಮಾತಾಡ್ತಕ್ಕಂಥ ವಿಷಯಗಳನ್ನ ಗ್ರಹಿಸ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು ಅಂತ ಮುಖಂಡರುಗಳಿಗೆ ಹಾಗೂ ಕಾರ್ಯಕರ್ತ ಬಂಧುಗಳಿಗೆ ನಾನು ಕಳಕಳಿಯಿಂದ ಕೇಳ್ಕೊಂಡು ನನ್ನ.